ಎಲ್ಲ ಸಂದರ್ಭದಲ್ಲೂ ಸಹ ಅನೇಕರು ಅವರಿಗೆ ಕೊಟ್ಟಿರ್ತಕ್ಕಂಥ ಬಿರುದು ಮತ್ತು ನಮ್ಮ ಜಿಲ್ಲೆಯವರು, ಅದೊಂದು ದೊಡ್ಡ ಹೆಮ್ಮೆ ನಮಗೆಲ್ಲ. ನಾನು ಬರ್ತಾ ಒಂದು ಫೋಟೋ ನೋಡಿದೆ. ಅವ್ರ ತಂದೆ ಮಲ್ಲಯ್ಯನವರು ಮಹಾತ್ಮ ಗಾಂಧೀಜಿಯವ್ರಿಗೆ ಪರಿಚಯ ಮಾಡಿಕೊಡ್ತಾರೆ ಇವ್ರನ್ನ. ಇನ್ನು ಭಾಳ ಬಹುಶಃ 6 ವರ್ಷ 7 ವರ್ಷ ಇರಬೇಕು ಅಂತ ಕಾಣುತ್ತೆ. ಆ ಟೈಮ್ನಲ್ಲಿ ಮಂಡ್ಯ ಸತ್ಯಾಗ್ರಹ ಸೌಧದ ಬಂದಾಗ ಮಲ್ಲಯ್ಯನವರು ಅವ್ರಿಗೆ ಪರಿಚಯಿಸ್ತಾರೆ ಮಗನ್ನ. ಅವತ್ತೇ ಅವರು ಈ ಭವಿಷ್ಯದ ಒಂದು ಈ ನಾಡಿನ ರಾಜಕಾರಣಿಯಾಗಿ ಬೆಳೆಯುವಂಥ ಒಂದು ಎಲ್ಲ ಥರದ ಸೂಚನೆಗಳು ಕಾಣುತ್ತೆ. ಬಹುಶಃ ಅನೇಕ ರಾಜಕಾರಣಿಗಳು, ಅನೇಕ ಎಸ್ಎಂ ಕೃಷ್ಣ ಸಾಹೇಬರ ಸಮಕಾಲೀನರು, ಅವರಿಗಿಂತ ಹಿರಿಯವರು, KC ರೆಡ್ಡಿಯವರಿಂದ ಅನೇಕ ಮುಖ್ಯಮಂತ್ರಿಗಳಾಗಿದ್ದಾರೆ. ಇವರು ಮಾಡಿದಂಥ ಅನೇಕ ತೀರ್ಮಾನಗಳು, ವಿಷನ್ ಏನಿದೆ ಅದು ನಾವು ಅವಿಸ್ಮರಣೀಯ, ಮತ್ತೆ ಯಾರನ್ನೂ ನಾವು ಆ ಥರ ನೋಡ್ಲಿಕ್ಕೆ ಸಾಧ್ಯ ಆಗಲ್ಲ. ಬೆಂಗಳೂರನ್ನ ಒಂದು ಕಲರ್ ಬದಲಾವಣೆ ಮಾಡೋದು, ಬೆಂಗಳೂರಿಗೆ ಒಂದು ಹೆಸರು ತಂದದ್ದು, ಅಂತಾರಾಷ್ಟ್ರ ಮಟ್ಟಕ್ಕೆ ಬೆಂಗಳೂರನ್ನ ನೋಡೋ ಅಂಥ ಒಂದು ತೀರ್ಮಾನವನ್ನು ಮಾಡಿದ್ದು. ಅವತ್ತು ಅವ್ರಿಗಿದ್ದಂಥ ಅವಕಾಶ 26,000 ಕೋಟಿ ಬಜೆಟ್ ಅಷ್ಟೇ ಅವ್ರ ಕೊನೆಯ ಬಜೆಟ್ನಲ್ಲಿ. ಇವತ್ತು 3,71,000 ಕೋಟಿ ಬಜೆಟನ್ನು ಮಾಡ್ತಾಯಿದ್ದೀವಿ. ವಿಕಾಸ್ ಸೌಧ ಕಟ್ಟಿದ್ರು, ನಮ್ಮ ಉದ್ಯೋಗ ಸೌಧ ಕಟ್ಟಿದ್ರು. ಸೊ ಕೆಂಪೇಗೌಡ, ಭಾಳ ಜನ ನಾವು ಮಾತನಾಡ್ತೀವಿ ನಮ್ಮ ನಮ್ಮ ಸಾಧನೆಗಳು ಅಂತ ದೊಡ್ಡದಾಗಿ. ಕೆಂಪೇಗೌಡ ಇಂಟರ್ನ್ಯಾಷನಲ್ ಮತ್ತು ಕೆಂಪೇಗೌಡರು ಬೆಂಗಳೂರು ಕಟ್ಟಿದ್ರು. ಅವರ ಹೆಸರನ್ನ 50-60 ವರ್ಷ ಯಾವುದೂ ಪ್ರಮುಖ ಇದರಲ್ಲಿ ಇಡ್ಲಿಕ್ಕೆ ಆಗಿರಲಿಲ್ಲ. ಅವ್ರು ಕೇಂದ್ರದಲ್ಲಿ ಮಂತ್ರಿ ಆದಾಗ, ನಮ್ಮ ಮನಮೋಹನ್ ಸಿಂಗ್ ಅವರ ಪ್ರಧಾನಮಂತ್ರಿ ಆದಾಗ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಘೋಷಣೆ ಮಾಡಿಸಿದವರು ಸಹ ಆ ಕೀರ್ತಿ ಅವ್ರಿಗೆ ಸೇರಬೇಕಾಗಿದ್ದು. ಸೊ ಕಾವೇರಿ ನಿಗಮ ಮಾಡಿದ್ರು. ನಮ್ಮ ಭಾಗದಲ್ಲಿ ನೀರಾವರಿ ಯೋಜನೆಗಳು ಹೆಚ್ಚು ಅನುಕೂಲ ಆಗಬೇಕು ಅಂತ ಕಾವೇರಿ ನಿಗಮ ಪ್ರಾರಂಭ ಮಾಡಿದವರೇನೆ. ಈ ನಮ್ಮ ಎನರ್ಜಿ ಡಿಪಾರ್ಟ್ಮೆಂಟಲ್ಲಿ ನಿಗಮಗಳನ್ನ ಮಾಡಿ ಹೆಚ್ಚು ಆ ಭಾಗದ ಅಭಿವೃದ್ಧಿಗೆ ಗಮನ ಹರಿಸ್ತಾರೆ. ಸೊ ಇದೆಲ್ಲ ಬಹುಶಃ ಹೇಳ್ತಾ ಹೋದರೆ ಅದು ಭಾಳ ಕಠಿಣವಾದಂಥ ಸಂದರ್ಭದಲ್ಲಿ ಅವ್ರು ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಒಂದು ಕಡೆ ಸುದೀರ್ಘವಾದಂಥ ಬರಗಾಲ, ಒಂದು ಕಡೆ ರಾಜ್ಕುಮಾರ್ ಅಪಹರಣ, ಇಂಥ ಎಲ್ಲ ಕಷ್ಟ ಕಾಲದಲ್ಲೂ ಸಹ ಅವರ ತೀರ್ಮಾನಗಳು, ಅವರ ಆಲೋಚನೆ ಮತ್ತು ವಿಷನ್. ಸೊ ನಾವೆಲ್ಲರೂ ಸಹ ಬಹುಶಃ ಒಂದು ಅವರ ಸಂಪರ್ಕ, ಅವ್ರ ಜೊತೆ ನಾವು ಬೆರೆತು ರಾಜಕಾರಣ ಮಾಡೋದು. ಅವ್ರು ಫಸ್ಟ್ ಟೈಮ್ ಮುಖ್ಯಮಂತ್ರಿ ಆದಾಗ ನಾನು ಫಸ್ಟ್ ಟೈಮ್ ಶಾಸಕನಾದೆ. ನನ್ನ ಸಂದರ್ಭದಲ್ಲಿ ಕಾಂಗ್ರೆಸ್ಗೆ ಬರಲಿಕ್ಕೆ ಹೇಳ್ ಕಳಿಸಿದ್ರು. ಬಹುಶಃ ಅಂಥ ಒಂದು ದೊಡ್ಡ ಮನುಷ್ಯ. ಸೊ ಹಲವಾರು ಸಂದರ್ಭದಲ್ಲಿ ನಾನು ಅವ್ರ ಕೇಂದ್ರ ಮಂತ್ರಿ ಇದ್ದಾಗ ಲೋಕಸಭೆಯಲ್ಲಿದ್ದೆ ನಾನು. ಅವ್ರ ಜೊತೆಯಲ್ಲಿ ಒಂದಷ್ಟು ಒಡನಾಟ ಮತ್ತು ಕೆಲವಾರು ಅವ್ರ ಜೊತೆ ಚರ್ಚೆ ಮಾಡೋಕ್ಕೆ ಹೋದಾಗ ಅವರು ಹೇಳುವಂಥ ಒಂದೊಂದು ಪದನೂ ನಾವು ದಿವಸಾನುಗಟ್ಟಲೆ ಯೋಚನೆ ಮಾಡಬೇಕಾಗಿತ್ತು. ಆ ಥರದ ಒಂದು ಜನ. ಹಾಗಾಗಿ ನಮಗೆ ಇಡೀ ನನ್ನ ವೈಯಕ್ತಿಕವಾಗೂ ನನ್ನ ಜಿಲ್ಲೆ, ನನ್ನ ರಾಜ್ಯ, ರಾಷ್ಟ್ರಕ್ಕೂ ಇದರ ತುಂಬಲಾರ್ದ ನಷ್ಟನೇ. ಮತ್ತು ಅವರ ಅಂತಿಮವಾಗಿ ಏಜು ಏನೂ ಮಾಡಲಿಕ್ಕಾಗಲ್ಲ, ನಮ್ಮನ್ನು ಅಗಲಿದ್ದಾರೆ. ಅವರಿಗೆ ಆತ್ಮಕ್ಕೆ ಶಾಂತಿ ಕೋರ್ತೀವಿ. ಅವರ ಎಲ್ಲ ಅಭಿಮಾನಿಗಳಿಗೆ, ಕುಟುಂಬ ಸದಸ್ಯರಿಗೆ ಸಮಾಧಾನ ಕೊಡುವಂಥ ದೇವರು ಶಕ್ತಿ ಕೊಡಲಿ ಅಂತ ಬಯಸ್ತೀವಿ. ಬಹುಶಃ ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಘೋಷಣೆ ಮಾಡಿದ್ದಾರೆ, ನಾಳೆ ರಜನ. ನಾಳೆ ಎಲ್ಲ ಸರ್ಕಾರದ ಸೌಲಭ್ಯದ 3 ದಿವಸ ಸಂತಾಪ ಇರುತ್ತೆ. ಸರ್ಕಾರದ ಎಲ್ಲ ಇದರ ಸವಲತ್ತಿನ ಇದರೊಳಗಡೆ ನಾಳೆ ಮಾಡ್ತೀವಿ. ಇವತ್ತು ಅವರೆಲ್ಲ ಕುಟುಂಬದ ಜೊತೆ ನಮ್ಮ ಉಪಮುಖ್ಯಮಂತ್ರಿಗಳು ತೀರ್ಮಾನ ಮಾಡಿ ಪ್ಲೇಸ್ ಬಗ್ಗೆ ಯಾವುದು ಏನು ಎಷ್ಟೊತ್ತಿಗೆ ಏನು ಅನ್ನೋದನ್ನು ಅವ್ರು ತೀರ್ಮಾನ ಮಾಡ್ತಾರೆ. ಬಹುಶಃ ನಾಳೆ ಇದೆಲ್ಲ ಮುಗಿಯುತ್ತೆ ಕಾರ್ಯ. ಇದೊಂದು ದೊಡ್ಡ ತುಂಬಲಾರದ ನಷ್ಟ ನಮ್ಮೆಲ್ರಿಗೂ. ಸೊ ಅವ್ರಿರೋದೇ ಒಂದು ನಮಗೆ ಭಾಗ್ಯ ಆಗಿತ್ತು. ನಮಸ್ಕಾರ.